ಬಹಳ ಖುಷಿಯಾಗುತ್ತೆ. ನಾಮಧಾರಿ ಸಮಾಜ ಕಾರವಾರ ಜಿಲ್ಲೆಯಲ್ಲಿ ಬಲಿಷ್ಠವಾದಂತಹ ಒಂದು ಸಮಾಜ. ಸಾಗರದಲ್ಲಿ ಚಿಕ್ಕ ಸಮಾಜವಾದರೂ ಸಹ ಬಹಳ ಒಗ್ಗಟ್ಟಾಗಿ ಉತ್ತಮವಾದಂತಹ ಒಂದು ಒಂದು ಸಭೆಯನ್ನು ಮಾಡಿ ಸಾಧಕರಿಗೆ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಸಹಕಾರ ಕೊಡುವ ಮೂಲಕ ಸಂಘದ ಒಂದು ಗಟ್ಟಿ ನಿಲುವನ್ನು ಮಾಡಿದ ಅಧ್ಯಕ್ಷರಿಗೆ, ನಿಮ್ಮೆಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಲವಾದಂತ ನಮ್ಮ ಒಳ್ಳೆ ಕಲ್ಯಾಣ ಮಂಟಪ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ಸಮಾಜಕ್ಕೆ ನೆರವಾಗುವಂತ ಕೆಲಸ ಮಾಡ್ಬೇಕು. ಬಹಳ ಜನ ಇವತ್ತು ಉದ್ಯಮಿಗಳಿರ್ಬೋದು ಅಥವಾ ನೌಕರರು ಇರ್ಬೋದು, ನೌಕರು ಯೋಚನೆ ಮಾಡ್ಬೇಕು. ಬಹಳ ಜನ ನೌಕರು ಏನಂದ್ರೆ ನಮ್ಮ ಸಮಾಜ ಅಂತ ಹೇಳ್ಕೊಳಕ್ಕೆ ಬಹಳ ಬಿಡ್ತಾರೆ. ವಿಕ್ರಮ್ ಹಂಗೆ ಹೇಳಲ್ಲ. ಅಂದ್ರೆ ಸಮಾಜದಲ್ಲಿ ಗುರುತಿಸ್ಕೊಳ್ಬೇಕು. ಈ ಸಮಾಜದ ನಾವೊಬ್ಬ ನೌಕರ ಅಂದ್ರೆ ಹೆಮ್ಮೆ ಪಡುವಂತ ಕೆಲಸ ಮಾಡ್ಬೇಕು. ನಮ್ಮಲ್ಲೂ ನೌಕರು ಇದ್ದಾರೆ. ಸಮಾಜ ಅಂತ ಕೂಡ ದೂರ ಇರ್ತಾರೆ, ದೂರ ಇರೋದಲ್ಲ. ಸಮಾಜ ಅಂತ ಬಂದಾಗ ಎಲ್ಲರೂ ಒಂದಾಗಿದ್ರೆ ಮಾತ್ರ ಆ ಸಮಾಜದ ಗಟ್ಟಿತನವನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ. ಹೇಳಿದ್ರು, ಒಂದು ಕಥೆ ಹೇಳಿದ್ರು ನಮ್ಮ ಆ, ಇಲ್ಲಿ ನಿರೂಪಣೆ ಮಾಡಿದ್ರೆ ಯಾರ? ಹಾ, ನಾಯಕರು. ಆ, ಎಂತದೋ ಜ- ಓ, ನಾಯಿ ಕಲ್ಲು ಹೊಡೆದ್ರೆ ಪೈ ಪೈ ಅಂತ ಹೇಳೋದು ಹೋಗುತ್ತೆ. ಅದೇ ನೀವು ಜೇನುಗೂಡಿ ಕಲ್ಲ ಹೊಡೆದ್ರೆ ಎಲ್ಲರೂ ಬಂದು ಮುತ್ತಾಕ ಬಿಡ್ತಾರೆ. ಅಂದ್ರೆ ಹಂಗಿರ್ಬೇಕಂತ ಅವ್ರು ಹೇಳಿದವರು. ಒಂದು ಹಾಡಿದೆಯಲ್ಲ, ಜೇನು ಗೂಡಿನಂತೆ ಅದೊಂದು ಹಾಡಿ ನಂಗೆ ಬರಲ್ಲ, ನಾ ಕಲಾವಿದಲ್ಲ, ಚಂದ್ರಣ್ಣ ಅಂತ ಹೇಳ್ತಿದ್ರೆ ನನಗೆ ಗೊತ್ತಿಲ್ಲ. ಹಾಗೆ ಈ ತರ ನಮ್ದೊಂದು ಕುಟುಂಬ. ಆ ಕುಟುಂಬದಲ್ಲಿ ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸ ಇರೋದನ್ನ ಬದುಕೋಬೇಕು. ಸಮಾಜ ಅಂತ ಬಂದಾಗ ನಾವೆಲ್ಲರೂ ಒಂದೇ. ಪಕ್ಷ ನೀವು ಯಾವ ಇರ್ತಾರೋ ನನಗೆ ಗೊತ್ತಿಲ್ಲ, ಯಾವ್ದು ಬೇಕಾದ್ರೂ ಇರ್ಲಿ, ನಿಮ್ ನಿಮ್ ಪಕ್ಷ ನಿಮಗೆ. ಸಮಾಜ ಅಂತ ಬಂದಾಗ ಎಲ್ಲರೂ ಗಟ್ಟಿಯಾಗಿ ಇಟ್ಕೊಳ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದು ನಮ್ಮ ಸಮಾಜದ ಗಟ್ಟಿತನ. ಆಮೇಲೆ ನಾಮಧಾರಿ ಸಮಾಜದವರು ನಿಮ್ಮ ಭಾವನೆಗಳೇ ಬೇರೆ ಇದೆ, ನಮ್ಮ ಈ ದೀವ್ರ ಭಾವನೆಗಳೇ ಬೇರೆ ಇದೆ. ನಮ್ಮಲ್ಲೂ ಭಾವನೆ ಅಂದ್ರೆ ದೀವ್ರಲ್ಲಿ ಕೆಳದಿ ಸೀಮೆ ಒಂದು ಭಾವನೆ ಬೇರೆ ಇದೆ, ಈ ಕಡೆ ಆರನೇ ಕಡೆ ಬೇರೆ ಇದೆ, ತುಮ್ರಿ ಬ್ಯಾಕ್ವರ್ಡ್ ಕಡೆ ಒಂದು ಭಾವನೆಗಳು ಇಟ್ಕೊಂಡಿದ್ದಾರೆ. ಅಂದ್ರೆ ಆ ಕಲ್ಚರ್ಗಳು ಬೇರೆ ಬೇರೆ ಇರ್ತದೆ. ನಿಮ್ಮಲ್ಲಿ ಸಿದ್ದಾಪುರದಲ್ಲಿ ಇದೆ, ಕುಮಟದಲ್ಲಿ ಬೇರೆ ತರ ಇದೆ. ಯಾಕಂದ್ರೆ ವ್ಯತ್ಯಾಸ ಇದೆ, ಭಾಷೆಗಳಲ್ಲೂ ಸ್ವಲ್ಪ ವ್ಯತ್ಯಾಸಗಳು ಇರ್ತದೆ. ಅಂದ್ರೆ ಮಾತುಕತೆಯಲ್ಲೂ ಬೇರೆ ಬೇರೆ ಇರುತ್ತೆ. ಹಾಗಾಗಿ ಈಗ ನಾಮಧಾರಿ, ಬಿಲ್ಲವ, ದೇವರು ಎಲ್ಲ ಇಪ್ಪತ್ತಾರು ಪಂಗಡನು ನಮ್ದು ಒಂದೇ, ಎಲ್ಲ ಸೇರಿ ಈಡೀಗ ಒಂದು ಸಮಾಜದಲ್ಲಿ ನಾವು ಗಟ್ಟಿಯಾಗಿ ನಿಂತ್ಕೊಂಡಿದೀವಿ. ಆ ಸಮಾಜದಲ್ಲಿ ನಮ್ಮೆಲ್ಲರ ಸಹಕಾರ ಆಗ್ಬೇಕಂತ ಮೊನ್ನೆ ನಾರಾಯಣ ಗುರು ನಮ್ಮ ಆ, ಮ- ಮಂಡಳಿಯನ್ನ ಮಾಡಿದ್ದಾರೆ. ಈಗಾಗಲೇ ನಿಗಮವನ್ನ ಮಾಡಿ ಒಬ್ಬರ ಅಧ್ಯಕ್ಷರಿಗೆ ಮಾಡಿದ್ದಾರೆ, ಹೊಸದಾಗಿ ನೇಮಕ ಮಾಡಿದ್ದಾರೆ. ಅದಕ್ಕೆ ಹಣವನ್ನು ಇಟ್ಟರೆ ಒಂದ್ ನೂರು ಕೋಟಿ ರೂಪಾಯಿ ಸದ್ಯದಲ್ಲಿ ಇಟ್ಟರೆ ಸರ್ಕಾರ ಸಮಾಜದ ವಿದ್ಯಾರ್ಥಿಗಳಿಗೆ, ಸಮಾಜದ ಕಲ್ಯಾಣ ಮಂಟಪಗಳಿಗೆ, ಸಮಾಜದ ನೊಂದ ವ್ಯಕ್ತಿಗಳಿಗೆ, ಸಮಾಜದಲ್ಲಿ ಆಗಿರುವಂತ ಯಾವ್ದಾದ್ರು ತೊಂದರೆಗಳಾದಂತ ಸಂದರ್ಭದಲ್ಲಿ ಕೊಡುವಂತಕ್ಕೆ ಅವಕಾಶಗಳು ಸಿಗುತ್ತೆ ಅನ್ನೋದು ನಮ್ಮ ಆ- ಆಸೆ. ಈ ತರ ಸರ್ಕಾರಗಳು ಯೋಜನೆಗಳನ್ನು ಕೊಟ್ಟಾಗ ಮಾತ್ರ ಸಮಾಜದ ಬೆಳವಣಿಗೆ ಆಗಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತು ತಾವೆಲ್ಲರೂ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಇಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ, ಸತ್ಯನಾರಾಯಣ ಪೂಜೆಯನ್ನು ಮಾಡಿಸಿದ್ದೀರಿ. ಆ ಭಗವಂತ ನಿಮಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಈ ನಾಮಧಾರಿ ಸಮಾಜದ ಒಂದು ತಿಳ್ಕೋಬೇಕು, ಯಾವ ಉದ್ಯಮಿಗಳಿದ್ದೀರಿ, ಯಾರು ವೇದಿಕೆಯಲ್ಲಿದ್ದೀರಿ, ಯಾರು ನಿರ್ದೇಶಕರಿದ್ದೀರಿ, ನಿಮ್ಗೆಲ್ರಿಗೂ ಹೇಳೋದಷ್ಟೇ, ಸಮಾಜದಲ್ಲಿ ನೊಂದ ವ್ಯಕ್ತಿಗಳ ಕಡೆ ಗಮನ ಕೊಡ್ಬೇಕು. ಸಮಾಜದಲ್ಲಿ ವಿದ್ಯಾರ್ಥಿಗಳ ಬಡು ಕಡು ಬಡತನದಲ್ಲಿರುವ ವಿದ್ಯಾರ್ಥಿಗಳಿದ್ದಾರೆ, ಒಳ್ಳೆ ಓದ್ತಾರೆ, ಪಾಪ, ಆದ್ರೆ ಸಹಕಾರ ಕೊಡೋರು ಯಾರು ಇರೋದಿಲ್ಲ, ಬಡತನ ಇರುತ್ತೆ. ಅಂತ ನೊಂದ ವ್ಯಕ್ತಿಗಳಿಗೆ, ಅಂತ ಬಡ ಕುಟುಂಬಗಳಿಗೆ ಹೋಗಿ ಸಹಕಾರ ಕೊಟ್ಟಾಗ, ಆ ಬಡ ಕುಟುಂಬವನ್ನ ಮೇಲೆತ್ತುವ ಕೆಲಸವನ್ನ ಈ ಸಮಾಜ ಮಾಡಿದಾಗ ಮಾತ್ರ ಅದು ಒಳ್ಳೆ ಒಳ್ಳೆ ಸಂದೇಶ. ಎಲ್ಲ ಒಂದೇ. ನಮ್ಮ ಬಂಗಾರಪ್ಪ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಇಡೀ ನಾಡಿನ ಜನ ಅವರನ್ನ ಗೌರವಿಸ್ತಿದ್ರು. ಅಂದ್ರೆ ಅವ್ರು ಬರ್ತಾರ ಅಂತ ಹೇಳಿದ್ರೆ ಆ ಕುಮಟಾ, ಹೊನ್ನಾವರ ಭಾಗದಲ್ಲಿ ಅಬ್ಬಬ್ಬಬ್ಬ ನಾಯಕರೇ, ಏನ್ ಅವತ್ತಿನ ಹವಾಗಳಿತ್ತು ಅಂದ್ರೆ ಆ ಸಾಹೇಬ್ರದ್ದು ಒಂದು ಆ ತರ ಇರ್ತಿತ್ತು. ಹಂಗೆ ಆ ಇಡೀ ನಮ್ಮ ಸಮಾಜ ನಾವೆಲ್ಲರೂ ಒಂದೇ ಆಗಿರ್ತೀವಿ, ಒಂದಾಗಿ ಹೋಗೋಣ. ಕುಟುಂಬ, ನಮ್ಮ ಕುಟುಂಬ, ಇಡೀ ನಮ್ಮ ಇಪ್ಪತ್ತಾರು ಪಂಗಡಗಳು ಒಂದಾಗಿ ಈಡಿಗ ಸಮಾಜವಾಗಿ ಹೋಗ್ತಾ ಇದ್ದೀವಿ. ಅದನ್ನ ಇಟ್ಕೊಂಡು ನಾವು ಹೋಗ್ಬೇಕು. ಯಾವುದೇ ಬೇರೆ ಏನಿಲ್ಲ. ಜಾತಿ ಗಣಿತದಲ್ಲಿ ಏನೇನಿದೆ ಅದೆಲ್ಲ ನಿಮ್ಗೆ ಗೊತ್ತಿದೆ. ಆದ್ರೆ ಸಮಾಜ ಅಂತ ಬಂದಾಗ ನಾವೆಲ್ಲರೂ ಒಂದೇ ಈಡಿಗ ಸಮಾಜದಲ್ಲಿ ಹೋಗ್ಬೇಕಾಗತ್ತೆ. ಇಪ್ಪತ್ತಾರು ಕುಟುಂಬದಲ್ಲಿ ಒಂದಾಗಿ ಹೋಗ್ಬೇಕಾಗತ್ತೆ ಅನ್ನೋ ಮಾತನ್ನು ಹೇಳ್ತಾ.